ನಮಸ್ಕಾರ ಎಲ್ಲರಿಗೂ, ಈ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಹನುಮಂತನಗರದ ಶ್ರೀ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೇವೆ. ಈ ದೇವಸ್ಥಾನವು ಹನ್ನೊಂದನೇ ಮುಖ್ಯ ರಸ್ತೆ ಹನುಮಂತನಗರ ಬೆಂಗಳೂರಿನಲ್ಲಿದೆ. ದೇವಾಲಯದ ಮುಂಭಾಗ ನಾವು ದೇವಾಲಯದ ಮುಂದಗಡೆ ನಿಂತಿದ್ದೇವೆ. ಶ್ರೀ ಮಾರಮ್ಮ ದೇವಿಯ ವಾರ್ಷಿಕೋತ್ಸವ ಮಾರ್ಚ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮೂರು ದಿನ ಕೂಡ ಶ್ರೀ ಮಾರಮ್ಮ ದೇವಿಯ ವಾರ್ಷಿಕೋತ್ಸವ ನಡೆಯುತ್ತಿದೆ. ಮಾರ್ಚ್ ಇಪ್ಪತ್ತೊಂದು ಶುಕ್ರವಾರ ಸಂಜೆ ತಾಯಿ ಕೂರಿಸಿ ಕಲಶ ಇಕ್ಕಿ ಪೂಜೆ ಮಾಡುತ್ತಿದ್ದಾರೆ. ಇದೇ ತಾಯಿಯ ಗರ್ಭಗುಡಿಯ ಉತ್ಸವ ಮೂರ್ತಿ. ನಾವು ಮಡ್ಲಕ್ಕಿ ತಂದಿದ್ದೇವೆ ತಾಯಿಗೆ. ಸೀರೆ, ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಹಣ್ಣು, ಹೂವು ಹಾಗೂ ಸೀರೆ ತಂದಿದ್ದೇವೆ. ಬಳೆ, ಅರಿಶಿನ, ಕುಂಕುಮ ಎಲ್ಲ. ಸೊ ತಟ್ಟೆಗೆಲ್ಲ ನಾನು ಗೌರಿ ಇಬ್ಬರು ಜೋಡಿಸ್ಕೊತಾ ಇದ್ದೀವಿ. ತಾಯಿಯ ವಾರ್ಷಿಕೋತ್ಸವ ಪ್ರತಿ ವರ್ಷವೂ ನಡೆಯುತ್ತದೆ. ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದಂದು. ನಾವು ಮೊದಲನೇ ದಿನ ಶುಕ್ರವಾರ ಬಂದು ತಾಯಿಗೆ ಮಡ್ಲಕ್ಕಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಸೊ ಅವ್ರ ಫ್ಯಾಮಿಲಿ ಮೆಂಬರೆಲ್ಲ ಫೋಟೋ ತೆಗೆಸ್ಕೊತಿದ್ದಾರೆ, ದೇವಸ್ಥಾನದ ಫ್ಯಾಮಿಲಿ ಮೆಂಬರು. ಇವರೇ ದೇವಸ್ಥಾನದ ಮುಖ್ಯಸ್ಥರು. ಈಗ ತಾಯಿಗೆ ಮಡ್ಲಕ್ಕಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ ಮಾರಮ್ಮ ತಾಯಿಗೆ. ಎದುರುಗಡೆ ತಾಯಿಯ ಗರ್ಭಗುಡಿ. ಈಗ ಉತ್ಸವ ಮೂರ್ತಿ ಶನಿವಾರ ಇದೇ ಉತ್ಸವ ಮೂರ್ತಿ ಹೊರಡುತ್ತೆ. ತಾಯಿನ ಈ ಕಡೆ ಕುಣಿಸಿರ್ತಾರೆ. ಆ ತಾಯಿಯ ಸ್ಥಾನದಲ್ಲಿ ಮತ್ತೊಂದು ಕಳಸ ಹಾಗೂ ತಾಯಿಯ ವಿಗ್ರಹವನ್ನು ಇಕ್ಕಿ ಪೂಜಿಸುತ್ತಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ತಾಯಿ ಮಾರಮ್ಮ ದೇವಿಗೆ ಈಗ ಆರತಿಯನ್ನು ಬೆಳಗುತ್ತಿದ್ದಾರೆ. ಕಾತ್ಯಾಯನಗ್ನೇ ಕನ್ಯಾಕುಮಾರಿ ದೇವಿ ತನ್ನೋ ದುರ್ಗಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ತಾಯಿ ಮಾರಮ್ಮನ ಇಲ್ಲೇ ಕುಣಿಸಿರ್ತಾರೆ. ಈಗ ಹೊರಗಡೆ ಈಚೆ ಕಡೆ ಕುಣಿಸಿ ಪೂಜೆ ಮಾಡ್ತಿದ್ದಾರೆ. ಒಳಗಡೆ ಕಳಸ ಹಾಗೂ ತಾಯಿಯ ರೂಪನ ಇಟ್ಟು ಡೆಕೋರೇಷನ್ ಮಾಡಿ ಅಲಂಕಾರ ಮಾಡಿದ್ದಾರೆ ಹೂವಿನಿಂದ. ನೋಡಿ, ಗಣೇಶ, ಮಂಜುಗೌರಿ ನಾವು ಮೂವರು ಬಂದಿದ್ದೇವೆ. ಆ ತಾಯಿಯ ಹೂ ಪ್ರಸಾದವನ್ನು ಕೊಟ್ಟರು.
ಮತ್ತೊಮ್ಮೆ ಒಬ್ಬರು ತಾಯಿಗೆ ಆರತಿ ಬೆಳಗುತ್ತಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಡೆಕೋರೇಷನ್, ಹೂವಿಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ಯಾ ಎಂದಾದರೂ ಈ ದೇವಾಲಯಕ್ಕೆ ತಾಯಿಯ ದರ್ಶನಕ್ಕೆ ಬಂದಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವರೇ ಈ ದೇವಸ್ಥಾನದ ಮುಖ್ಯಸ್ಥರು ಕರಿಯಪ್ಪನವರು. ಅವರೀಗ ಇಲ್ಲ, ಅಗಲಿದ್ದಾರೆ. ಅವರ ಕುಟುಂಬದವರು ಇವರು, ಅವರ ಧರ್ಮಪತ್ನಿಯವರು ಇಲ್ಲಿ ಕುಂತಿರೋರು. ಅವರು ಮತ್ತು ಅವರ ಮಕ್ಕಳು, ಮೊಮ್ಮಕ್ಕಳು, ಸೊಸೆಂದಿರು, ಅಳಿಯಂದಿರು, ಮಗ, ಮಕ್ಕಳು ಎಲ್ಲ ಈ ದೇವಸ್ಥಾನ ಒಂದು ವನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇವರೆಲ್ಲ ಅವ್ರ ಮನೆಯ ಫ್ಯಾಮಿಲಿ ಮೆಂಬರು. ಈಗ ನಾನು ಗೌರಿ ಆ ತಾಯಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ. ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಆ ತಾಯಿ ಮಾರಮ್ಮ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ಸದಾ ಇರಲಿ. ಶನಿವಾರ ಸಂಜೆ ಏಳು ಗಂಟೆಗೆ ತಾಯಿಯ ಉತ್ಸವ ಮೆರವಣಿಗೆ ಇದೆ. ಭಾನುವಾರ ಸುಮಾರು ಹನ್ನೊಂದು ಗಂಟೆ ನಂತರ ಹೊರಗಡೆ ಕುಣಿಸುತ್ತಾರೆ. ಎಲ್ಲರೂ ತಾಯಿಗೆ ಆರತಿಯನ್ನು ಆರತಿ ಹಾಗೂ ತಂಪು ತರ್ತಾರೆ. ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಗೆ ಭಾನುವಾರ ಅನ್ನದಾನ ಕಾರ್ಯಕ್ರಮ ಕೂಡ ಈ ದೇವಸ್ಥಾನದ ವತಿಯಿಂದ ನಡೆಯುತ್ತಿದೆ. ನೀವು ಸಹ ಬನ್ನಿ, ಹನುಮಂತ ನಗರದ ಸುತ್ತಮುತ್ತಲಿನವರು, ತುಂಬ ಚೆನ್ನಾಗಿರುತ್ತದೆ. ಶನಿವಾರನೂ ಕೂಡ ಸಂಜೆ ಏಳು ಗಂಟೆಗೆ ಫಂಕ್ ಮೆರವಣಿಗೆ ಇದೆ, ಆಗಲೂ ಕೂಡ ಬರ್ಬೋದು. ತಾಯಿಗೆ ನಮಸ್ಕಾರ ಮಾಡಿ ಈಗ ನಾವು ಗೌರಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊತಿದ್ದೀವಿ. ನಿಂತ್ಕೊಂಡು ಕೂಡ ತೆಗೆಸ್ಕೊಂಡ್ವಿ. ಈ ದೇವಸ್ಥಾನದ ಮುಖ್ಯಸ್ಥರು ಕರಿಯಪ್ಪನವರು. ಇವರೇ ಈ ದೇವಸ್ಥಾನವನ್ನು ನಡೆಸಿಕೊಂಡು ಬಂದವರು. ಇವರ ನಂತರ ಅವರ ಕುಟುಂಬಸ್ಥರು ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ. ಇವರ ಕುಟುಂಬದವರಿಗೆ ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ಸದಾ ಇರಲಿ. ಹೀಗೆ ಚೆನ್ನಾಗಿ ವಾರ್ಷಿಕೋತ್ಸವ ಹಾಗೂ ದೇವಸ್ಥಾನವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಮತ್ತೊಮ್ಮೆ ತಾಯಿಯ ದರ್ಶನ ಮಾಡಿಕೊಳ್ಳಿ ಹತ್ತಿರದಿಂದ. ತುಂಬ ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ, ಎರಡು ಕಣ್ಣು ಸಾಲದು ಆ ತಾಯಿ ಮಾರಮ್ಮನ್ನ. ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟ್ಗೆ ಶೇರ್ ಮಾಡಿ. ನೋಡಿ, ಹನುಮನಗರ ಶ್ರೀ ಮಾರಮ್ಮ ದೇವಿಯ ವಾರ್ಷಿಕೋತ್ಸವ. ಧನ್ಯವಾದಗಳು.